ನಮಸ್ಕಾರ ನನ್ನ ಹಿತೈಷಿಗೆ ಎಲ್ಲರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಈಗ ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ಗ್ರೋ ಬ್ಯಾಗ್ ಮಾಡಿರೋದು ಕೆಳಗಡೆ 7, ಎತ್ತರ 8, ಮತ್ತು 36. ಅದು ಎಲ್ಲ ನಾನು ಒಂದು 4-5 ದೊಡ್ಡ ದೊಡ್ಡ ಗ್ರೋ ಬ್ಯಾಗ್ ಮಾಡಿದಾಗ ಇದು ಮಿಕ್ಕಿತ್ತು. ಅದಕ್ಕೆ 2 ಇಂಥ ಈ ಸೈಜ್ ನಾವು 2 ಮಾಡಿದ್ದೀನಿ. ಅದರಲ್ಲಿ ಒಂದು 4 ಇಂಚು ಮಣ್ಣು
ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಆ ಕಳೆ ಗಡ್ಡೆ ಇರೋದನ್ನು ನಾನು ಎಲ್ಲ ತೆಗೆದಾಕಿದ್ದೆ. ಆದರೂ ಎಲ್ಲೋ ಇರುತ್ತೆ, ಬರ್ತಾ ಇರುತ್ತೆ. ಇವಾಗ ಸೊಪ್ಪಿನ ಬೀಜ ಹಾಕಿದ್ದೀನಿ, ಈ ಬೆಂಡೆಕಾಯಿ ಬೀಜ ಹಾಕಿದ್ದೀನಿ. ಹಾಗಾಗಿ ಹಿಂಗೆ ಮಣ್ಣು ತೆಗೆದ್ಬಿಟ್ಟು ಕ್ಲೀನಾಗಿ ಆ ಗಡ್ಡೆ ತೆಗಿಯೋಕೆ ಹೋಗೋಕ್ಕಾಗಲ್ಲ. ಇಲ್ಲಾಂದರೆ
ಹಾಕಿರೋ ಬೀಜ ಮೊಳಕೆ ಹೊಡೆದು ಸ್ವಲ್ಪ ಒಂದು ಗೆಣ್ಣಷ್ಟು ಬಂದಾಗ ಆವಾಗ ಬೇಕಾದರೆ ತೆಗಿಬೋದು ಅದನ್ನು. ಈಗ ಹಾಗೆ ಕೀಳ್ತಾಯಿದ್ದೀನಿ, ಮತ್ತು ಹಾಗೆ ಬಂದುಬಿಡ್ತದೆ ಅದು. ಆಮೇಲೆ ಹುಲ್ಲು ಇರುತ್ತಲ್ಲ, ಅದನ್ನು ತೆಗಿಬೇಕು. ತುಳಸಿ ಗಿಡ ಈ ಗ್ರೋ ಬ್ಯಾಗಲ್ಲಿ ಒಳ್ಳೆ ಬುಷಿಯಾಗಿ ಬೆಳೆದಿದೆ. ನನಗೆ ಅದು ಬೀಜ ಬೇಕಾಗಿತ್ತು ತಾನೇ, ಹಾಗೆ ಕಟ್ ಮಾಡಿಲ್ಲ, ನಾನು ಬಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಇದು ಮಣ್ಣನ್ನು ಜಾಸ್ತಿ ಇರುತ್ತಲ್ಲ ಇಲ್ಲಿ, ಹಾಗಾಗಿ ತುಳಸಿ ಎಲೆ ದಿನ 2 ತಿಂದರೆ ತುಂಬ ಒಳ್ಳೆಯದು. ಆಮೇಲೆ ಈ ಗ್ರೋ ಬ್ಯಾಗಲ್ಲಿ ನಾನು ಬೆಂಡೆ ಬೀಜನ ಒಂದು 4 ಕಡೆ ಇಟ್ಟಿದ್ದೆ, ಅದರಲ್ಲಿ ಒಂದೇ ಒಂದು ಬಂದಿದೆ. ಈ ಗ್ರೋ ಬ್ಯಾಗಲ್ಲಿ ಸಹ ಏನು ಹಾಕಿದ್ರು ಬರುತ್ತೆ. ನೋಡಿ ಇಲ್ಲಿ ಒಂದು ಚಿಗುರು ಹಾಕ್ಕೊಂಡಿದೆ, ಚೆನ್ನಾಗಿ ಬೆಳ್ಕೊಳ್ತಾ ಇದೆ. ಇಲ್ಲಿ ಮಸೊಪ್ಪು ಹಾಕತ್ತೆ, ಚಿಕ್ಕ ಎಲೆ ಬಂದಿದೆಯಲ್ಲ ಅದು ಮಸೊಪ್ಪು ಹಾಕೋದು. ಇದು ಚೆಂಡು ಹೂವಿನ ಸಸಿ, ಇದು ಬಿಸಾಕಿದ್ದೀನಿ, ತುಂಬ ಇದ್ದಾವೆ ಅದಕ್ಕೋಸ್ಕರ. ಚಿಕ್ಕ ಜಾಗದ ಇದ್ದರೆ ಸಾಕು. ಇದು 3ನೇ ಮಹಡಿ ಮೇಲಿರೋದು. ಸ್ವಲ್ಪ ಜಾಗದಲ್ಲೇ ಇದ್ದರೂ ಸಾಕು, ನಾವು ಏನು ಬೇಕಾದ್ರೂ ನಾವು ಬೆಳ್ಕೊಬೋದು ಪಾಟ್ಗಳಲ್ಲಿ. ಈ ಥರ ಗ್ರೋ ಬ್ಯಾಗ್, ದೊಡ್ಡ ದೊಡ್ಡ ಗ್ರೋ ಬ್ಯಾಗಲ್ಲಿ ಏನು ಬೇಕಾದ್ರೂ ಬೆಳ್ಕೊಬೋದು ನಾವು ಅನ್ನೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನೀವು ಎಲ್ಲ ಬೆಳೆಸ್ಕೊಳ್ಳಿ, ಆಮೇಲೆ ಆರೋಗ್ಯಕರವಾಗಿ ವಾಕ್ ಹೋಗೋದೇ ಬೇಕಾಗಿಲ್ಲ. ಪ್ರತಿನಿತ್ಯ ಈ ಗಿಡಗಳ ಹತ್ರ ಓಡಾಡಿಕೊಂಡು ಎಲ್ಲ ಗಿಡಗಳ ಹತ್ರನೂ ಸ್ಪರ್ಶ ಮಾಡಿಕೊಂಡು ಓಡಾಡ್ಕೊಂಡಿದ್ರೆ ಅದೇ ಬೆಳೆಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೀವು ಥರ ಇದೇ ಥರ
ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಮುಂದಿನ ವಿಡಿಯೋದಲ್ಲಿ
ಅಲ್ಲಿಯವರೆಗೂ ಸರ್ವಜನ ಸುಖಿನೋ ಭವಂತು.